ಉತ್ತರ ಪ್ರದೇಶದ ಕೇವಲ 9 ಸ್ಥಾನಗಳ ಉಪಚುನಾವಣೆ ಜಾರ್ಖಂಡ್ ಮತ್ತು ಮಹಾರಾಷ್ಟ್ರದ ಚುನಾವಣೆಗಳಿಗಿಂತ ಹೆಚ್ಚು ಸವಾಲಾಗಿದ್ ಯಾಕೆ? ಈ ಎಲ್ಲಾ ಸಮಸ್ಯೆಗಳ ಹಿಂದಿನ ಸ್ಪಷ್ಟ ಕಾರಣ ಉತ್ತರ ಪ್ರದೇಶ ಪೊಲೀಸರ? ಮತದಾರ ಮಹಿಳೆಯರ ವಿರುದ್ಧ ಪಿಸ್ತೂಲ್ ತೋರಿಸುವಂತ ಇವ್ರು ಪೊಲೀಸರ? ಮುಜಫರ್ಪುರದ ಮಹಿಳೆಯರು ಅದೆಷ್ಟು ಧೈರ್ಯದಿಂದ ಪೊಲೀಸರನ್ನ ಎದುರಿಸಿದ್ದಾರೆ. ಯುಪಿ ಪೊಲೀಸರು ಯಾಕೆ ಈ ರೀತಿ ತೀರಾ ಕೆಟ್ಟದಾಗಿ ವರ್ತಿಸಿದ್ದಾರೆ? ಯುಪಿಯಲ್ಲಿ ಮಡಿಲ ಮೀಡಿಯಾಗಳ ಪತ್ರಕರ್ತರು ಏನ್ ಮಾಡ್ತಾ ಇದ್ರು? ಅಖಿಲೇಶ್ ಯಾದವ್ ಪತ್ರಕರ್ತರಿಗಿಂತ ಹೆಚ್ಚು ವರದಿ ಮಾಡಿದ್ದಾರೆ. ಅಲ್ಲಿರುವಂತಹ ದೊಡ್ಡ ದೊಡ್ಡ ಚಾನೆಲ್ಗಳಿಗೆ ಏನಾಗಿದೆ? ಈ ರೀತಿನೇ ನಡೀತಾ ಇದ್ರೆ ಒಂದು ದಿನ ಉತ್ತರ ಪ್ರದೇಶದಲ್ಲಿ ಬೇರೆ ಯಾವುದೇ ರಾಜ್ಯದ ಪೊಲೀಸರು ಬಂದು ಚುನಾವಣೆಯನ್ನ ನಡೆಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಬಹುದಾ? ಯುಪಿಯಲ್ಲಿ ಬಿಜೆಪಿಗೆ ನೇರವಾದ ರೀತಿಯಲ್ಲಿ ಚುನಾವಣೆಯನ್ನ ಗೆಲ್ಲೋದಿಕ್ ಸಾಧ್ಯನೇ ಇಲ್ವಾ? ಅಂಥ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಬಿಜೆಪಿ ಯಾಕೆ ಒತ್ತಾಯಿಸ್ಲಿಲ್ಲ? ಅಂದ್ರೆ ಇದರರ್ಥ ಪೊಲೀಸರು ಬಿಜೆಪಿ ಆದೇಶದಂತೆ ನಡ್ಕೊಳ್ತಾ ಇದ್ದಾರಾ? ಅಲ್ಪಸಂಖ್ಯಾತರನ್ನ ಮತದಾನ ಮಾಡೋದಕ್ಕೆ ಬಿಡದಿರುವಾಗ ಅದು ಬಹುಮತ ಆಗುತ್ತಾ? ದೇಶದಲ್ಲಿ ನಡೀತಾ ಇರೋದಾದ್ರೂ ಏನು? ಇಲ್ಲಿ ಕಾನೂನು, ನೀತಿ, ನಿಯಮ ಅನ್ನೋದೇ ಇಲ್ವಾ? ನಿನ್ನೆ ಉತ್ತರ ಪ್ರದೇಶದಲ್ಲಿ ನಡೆದಿರುವಂತಹ ತೀರಾ ಆಘಾತಕಾರಿ ಬೆಳವಣಿಗೆಗಳ ಬಳಿಕ ಹಿರಿಯ ಪತ್ರಕರ್ತ ರವೀಶ್ ಕುಮಾರ್ ಈ ಗಂಭೀರ ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಅವುಗಳನ್ನೇ ನಾವು ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡ್ಬಿಡಿ. ಬಿಜೆಪಿಗೆ ಚುನಾವಣೆ ಗೆಲ್ಲೋದಿಕ್ಕೆ ಈ ರೀತಿ ಹೆಣಗಾಡಬೇಕಾದಂತಹ ಪರಿಸ್ಥಿತಿ ಯಾಕೆ ಬಂದಿದೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಉತ್ತರ ಪ್ರದೇಶ ಪೊಲೀಸರ ಬುಧವಾರದ ವಿಡಿಯೋ ವೈರಲ್ ಆಗಿದ್ದು, ಅಧಿಕಾರಿಯೊಬ್ಬರು ಕೆಲವು ಮಹಿಳೆಯರತ್ತ ಪಿಸ್ತೂಲ್ ತೋರಿಸ್ತಾ ಇರೋದನ್ನ ನಾವು ಕಾಣಬಹುದು. ಇಂಥ ಪರಿಸ್ಥಿತಿಯಲ್ಲಿ ಉತ್ತರ ಪ್ರದೇಶದ 9 ಸ್ಥಾನಗಳಿಗೆ ನಿನ್ನೆ ಉಪಚುನಾವಣೆ ನಡೆದಿದೆ. ಉತ್ತರ ಪ್ರದೇಶದ ಬರೀ 9 ಅಸೆಂಬ್ಲಿ ಕ್ಷೇತ್ರಗಳ ಉಪಚುನಾವಣೆ ಕೋಲಾಹಲದ ಎದುರು ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಎರಡೂ ರಾಜ್ಯಗಳ ಚುನಾವಣೆಗಳು ಮಂಕಾಗ್ಬಿಟ್ಟಿವೆ. ದಿನಾ ಇಡೀ ಅಖಿಲೇಶ್ ಯಾದವ್ ಮತ್ತು ಸಮಾಜವಾದಿ ಪಕ್ಷದ ಹ್ಯಾಂಡಲ್ಗಳು ಮತದಾನ ಪ್ರಕ್ರಿಯೆ ಮೇಲೆ ಪೊಲೀಸರ ಪ್ರಭಾವದ ಆರೋಪಗಳನ್ನ ಟ್ವೀಟ್ ಮಾಡ್ತಾನೆ ಇದ್ವು. ಅದರ ಪರಿಣಾಮ ಕಡೆಗೂ ಚುನಾವಣಾ ಆಯೋಗ ಕೆಲವು ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಬೇಕಾಯ್ತು. 288 ಸೀಟುಗಳಿಗಾಗಿ ಮಹಾರಾಷ್ಟ್ರದಲ್ಲಿ, 88 ಸೀಟುಗಳಿಗಾಗಿ ಜಾರ್ಖಂಡ್ನಲ್ಲಿ ಚುನಾವಣೆ ನಡೀತು. ಆದ್ರೆ ಯುಪಿಯಲ್ಲಿ ಕೇವಲ 9 ಸೀಟ್ಗಳಿಗೆ ಮಾತ್ರನೇ ಉಪಚುನಾವಣೆ ಇತ್ತು. ಆದ್ರೆ ಅದು ಭಯಂಕರವಾಗಿತ್ತು. ಹಾಗಾಗೋದಕ್ಕೆ ಸ್ಪಷ್ಟ ಕಾರಣ ಉತ್ತರ ಪ್ರದೇಶದ ಪೊಲೀಸರು ಬ್ಯಾರಿಕೇಡ್ ಅನ್ನ ಅಡ್ಡ ಇಟ್ಟು ಅವ್ರು ಮತದಾರರನ್ನ ತಡೆದಿದ್ರು. ID card check ಮಾಡ್ತಾ ಇದ್ರು. ಚುನಾವಣೆಯನ್ನ ಗೆಲ್ಲೋದಿಕ್ಕಾಗಿ ಎಲ್ಲ ವ್ಯವಸ್ಥೆಯನ್ನ ಬಿಜೆಪಿ ತನ್ನ ಕಡೆಗೆ ತಿರುಗಿಸ್ಕೊಂಡ ಹಾಗಿತ್ತು. ಮುಜಫರ್ನಗರದಲ್ಲಿ ಮಾತ್ರ ದಿಟ್ಟ ಮಹಿಳೆಯರು ಪೊಲೀಸರು ವಿರುದ್ಧನೇ ನಿಂತು ಮತದಾನದ ತಮ್ಮ ಹಕ್ಕಿಗಾಗಿ ಒತ್ತಾಯ ಮಾಡಿದ್ರು. ಮತದಾರರ ಮೇಲೆ ಪೊಲೀಸರು ರಿವಾಲ್ವರ್ ತೋರಿಸುವಂತ ಅಗತ್ಯ ಏನಿತ್ತು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಆದ್ರೆ ಆ ದಿಟ್ಟ ಮಹಿಳೆಯರು ಮಾತ್ರ ಪೊಲೀಸರ ರಿವಾಲ್ವರ್ಗೆ ಭಯ ಪಡದೆ ತಮ್ಮ ಹಕ್ಕಿನ ಮಾತೆತ್ತಿದ್ರು. ಯುಪಿಯಲ್ಲಿ ಏನು ನಡೆದಿದೆಯೋ ಅದು ಅತ್ಯಂತ ದುಃಖಕರ ವಿಚಾರ. ಇದು ಪ್ರಜಾಪ್ರಭುತ್ವದ ಯಾವ ಲಕ್ಷಣವನ್ನು ತೋರಿಸ್ತಾ ಇಲ್ಲ.
ಸಮಾಜವಾದಿ ಪಕ್ಷದ ಕಾರ್ಯಕರ್ತರು ಸಕ್ರಿಯರಾಗಿರದೇ ಇದ್ದಲ್ಲಿ ಅಥವಾ ಅಖಿಲೇಶ್ ಯಾದವ್ ಅವರು ಟ್ವೀಟ್ ಮೇಲೆ ಟ್ವೀಟ್ಗಳನ್ನ ಮಾಡದೇ ಇದ್ದಲ್ಲಿ ಯುಪಿ ಪೊಲೀಸರ ಈ ಹೀನ ನಡೆ ಅಷ್ಟಾಗಿ ನಮ್ಮೆಲ್ಲರ ಗಮನಕ್ಕೆ ಬಾರದೆ ಮುಚ್ಚಿ ಹೋಗ್ತಾ ಇತ್ತೋ ಏನೋ. ಈಗ ಅದು ಬಯಲಾಗಿದೆ. ಅದರ ಜೊತೆ ಜೊತೆಗೇನೆ ಆಡಳಿತಾರೂಢ ಬಿಜೆಪಿಯ ಬಣ್ಣ ಕೂಡ ಬಯಲಾಗಿದೆ. ಚುನಾವಣಾ ಆಯೋಗದ ನದರಿ ನಡೆಯೇ ಎಷ್ಟೋ ಮತದಾರರಿಗೆ ಮತ ಚಲಾಯಿಸೋದಕ್ಕೆ ಅವಕಾಶವನ್ನ ನೀಡದೇ ಇರೋದನ್ನ ಯಾರು ಏನಂತ ವ್ಯಾಖ್ಯಾನಿಸ್ತಾರೆ? ಅಖಿಲೇಶ್ ಯಾದವ್ ಅವರ ಟ್ವಿಟರ್ ಹ್ಯಾಂಡಲ್ ಯಾವುದೇ ಮೀಡಿಯಾ ಹೌಸ್ನ ವರದಿಗಾರಿಕೆಯನ್ನು ಕೂಡ ಮೀರಿಸುವ ಹಾಗೆ ಮತದಾನದ ಚಿತ್ರಣವನ್ನ ಕೊಡ್ತಾ ಇತ್ತು. ಕಡೆಗೂ ಚುನಾವಣಾ ಆಯೋಗ 4 ಎಸ್ಐಗಳನ್ನ ಅಮಾನತು ಮಾಡಿದೆ. ಹಾಗೆ 3 ಇತರ ಪೊಲೀಸ್ ಅಧಿಕಾರಿಗಳನ್ನ ಕೂಡ ಮತದಾನ ಪ್ರಕ್ರಿಯೆಯಿಂದ ದೂರ ಇಡಲಾಗಿತ್ತು. ಚುನಾವಣಾ ಆಯೋಗದ ನಿಯಮ ಪಾಲಿಸದೇ ಇದ್ದಂತಹ 2 ಎಸ್ಐಗಳನ್ನು ಕೂಡ ಅಮಾನತು ಮಾಡಲಾಗಿದೆ. ನ್ಯಾಯಸಮ್ಮತ ಚುನಾವಣೆ ನಡಿಬೇಕು ಅಂತ ಸಮಾಜವಾದಿ ಪಕ್ಷ ಮಾತ್ರನೇ ಹೋರಾಟ ಮಾಡ್ತಾ ಇತ್ತು. ಉಳಿದೆಲ್ಲ ಪಕ್ಷಗಳು ಇಡೀ ಆಟವನ್ನ ನೋಡ್ಕೊಂಡು ಕೂತಾಗಿತ್ತು. ಅಖಿಲೇಶ್ ಯಾದವ್ ತನ್ನ ಕಾರ್ಯಕರ್ತರನ್ನ ಸಂಭಾಳಿಸತ್ಲೆ ಪತ್ರಕರ್ತನಂತೆಯೂ ಕೂಡ ಕೆಲಸ ಮಾಡಿದ್ರು. ಪೊಲೀಸರ ವಿರುದ್ಧ ಸ್ವಲ್ಪ ಮಟ್ಟಿಗಾದ್ರೂ ಚುನಾವಣಾ ಆಯೋಗ ಕ್ರಮ ಕೈಗೊಂಡಿದೆ ಅನ್ನೋದಾದ್ರೆ ಅದರ ಶ್ರೇಯಸ್ಸು ಸಮಾಜವಾದಿ ಪಕ್ಷಕ್ಕೇನೆ ಸಲ್ಬೇಕು. ಚುನಾವಣಾ ಆಯೋಗದ ಆದೇಶವನ್ನು ಕೂಡ ಪೊಲೀಸರು ಪಾಲಿಸದೇ ಇದ್ರು ಅಂತ ಅಂದ್ರೆ ಅವರನ್ನ ಈ ರೀತಿ ಮುಂದೆ ಬಿಟ್ಟು ಹಿಂದಿನಿಂದಲೇ ಆಟ ಆಡದವ್ರು ಯಾರು? ಉಪಚುನಾವಣೆ ಗೆಲ್ಲೋದಿಕ್ಕೆ ಆಡಳಿತಾರೂಢ ಪಕ್ಷ ಇಷ್ಟೊಂದು ಕಸರತ್ತನ್ನ ನಡೆಸಬೇಕಾಗಿತ್ತ? ಅದಕ್ಕಿಂತ ಹೆಚ್ಚಾಗಿ ಮತದಾರರ ಮೇಲೆ ಈ ಪರಿ ಹರಿಹಾಯ್ಬೇಕಾಗಿತ್ತ? ಮಹಿಳಾ ಮತದಾರರಿಗೆ ಪಿಸ್ತೂಲ್ ತೋರಿಸಬೇಕಾಗಿತ್ತ? ಇದು ಪ್ರಜಾಸತ್ತೆಯ ಗೌರವವನ್ನ ಕಾಯುವಂತ ಕ್ಷಣವಾಗಿತ್ತ? ಮೋದಿಜಿ ಅವರು ಹೇಳೋ ಪ್ರಕಾರ ಮದರ್ ಆಫ್ ಡೆಮಾಕ್ರಸಿಯಲ್ಲಿ ಈ ರೀತಿ ಚುನಾವಣೆ ನಡೆಯುತ್ತ? ಗೆಲ್ಲಲೇಬೇಕು ಅಂತ ಇಷ್ಟೆಲ್ಲ ಅವಾಂತರಗಳನ್ನೇ ಸೃಷ್ಟಿ ಮಾಡಿದ್ದಾರೆ ಅಂತಂದ್ರೆ ಮತ್ತು ಚುನಾವಣೆ ನಡೆಸುವಂತ ನಾಟಕ ಯಾಕೆ ಬೇಕಿತ್ತು? ಅಸಲಿ ಐಡಿಯನ್ನ ನಕಲಿ ಐಡಿ ಅಂತ ಹೇಳ್ತಾ ಜೈಲಿಗೆ ಕಳಿಸುವಂತ ಧಮಕಿ ಹಾಕ್ಲಾಯ್ತು. ಇಂಥ ಅಧಿಕಾರವನ್ನ ಅವ್ರಿಗೆ ಕೊಟ್ಟವ್ರು ಯಾರು? ಪೊಲೀಸ್ ದುರ್ವರ್ತನೆಯ ವಿಡಿಯೋವನ್ನ ಮುಂದಿಟ್ಟು ಸೂಕ್ತ ಕ್ರಮಕ್ಕಾಗಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು ಅಖಿಲೇಶ್ ಯಾದವ್. ತಮಗಿಲ್ಲದ ಅಧಿಕಾರವನ್ನ ಚಲಾಯಿಸೋದಕ್ಕೆ ಮುಂದಾಗಿದ್ದಂಥ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಗಿದೆ. ಪೊಲೀಸರು ಇದು ಯಾವುದನ್ನು ಕೂಡ ಮಾಡೋ ಹಾಗಿಲ್ಲ ಅಂತ ಅಖಿಲೇಶ್ ಯಾದವ್ ಹೇಳಿದ್ರು. ಮುರ್ದಾಬಾದ್ನಲ್ಲಿಯೂ ಕೂಡ ಪೊಲೀಸರು ಮತದಾರರನ್ನ ತಡೆಯುವಂತ ಯತ್ನ ಮಾಡಿದ್ರು. ಒಂದು ವರ್ಗದವರನ್ನ ಮಾತ್ರನೇ ಮತ ಚಲಾಯಿಸೋದಕ್ಕೆ ಬಿಟ್ಟು ಇನ್ನೊಂದು ವರ್ಗದವರನ್ನ ಮತದಾನ ಮಾಡದಂತೆ ತಡೀಲಾಯ್ತು. ಬಹುಸಂಖ್ಯಾ ಮತದಾರರು ಅಂತಂದ್ರೆ ಯಾರು? ಒಂದು ಸಮುದಾಯವನ್ನೇ ಮತದಾನದಿಂದ ಹೊರಗಿಡೋದು ಅಂತಂದ್ರೆ ಏನು? ದೇಶದಲ್ಲಿ ಎಲ್ರಿಗೂ ಮತದಾನಕ್ಕೆ ಅವಕಾಶ ಮಾಡ್ಕೊಡ್ಬೇಕಲ್ವಾ? ನಿಷ್ಪಕ್ಷ ಚುನಾವಣೆ ಅಂತ ಹೆಮ್ಮೆ ಪಡುವಂತೆ ಇರ್ಬೇಕಲ್ವಾ? ಒಂದು ಸಮುದಾಯದ ಜನರಿಗೆ ಹೆದರ್ಸಿ ಬೆದರ್ಸಿ ಹಾಕೋ ಮಟ್ಟಕ್ಕೆ ಪೊಲೀಸರು ಹೋಗ್ತಾರೆ ಅಂತ ಅಂದ್ರೆ, ನಿಯಮವನ್ನ ಉಲ್ಲಂಘಿಸಿ ಮತದಾರರ ID card ಅನ್ನ ಚೆಕ್ ಮಾಡ್ತಾರೆ ಅನ್ನೋದಾದ್ರೆ ಇದಕ್ಕಿಂತ ನಾಚಿಕೆಗೇಡು ಬೇರೆ ಏನಿದೆ? ಇಡೀ ದೇಶ ನಿನ್ನೆ ಏನನ್ನ ನೋಡ್ಬೇಕಾಯ್ತು? ಸಮಾಜವಾದಿ ಪಕ್ಷ ಎಷ್ಟೊಂದು ವಿಡಿಯೋಗಳನ್ನ ಟ್ವೀಟ್ ಮಾಡಿದೆ. ಚುನಾವಣಾ ಆಯೋಗದ ಬಳಿ ಒಂದು ವಿಡಿಯೋ ಕೂಡ ಇಲ್ವಾ? ಮತದಾರರನ್ನ ಬ್ಯಾರಿಕೇಡ್ ಹಾಕಿ ತಡೆಯೋದು ಅಂತ ಅಂದ್ರೆ ಏನರ್ಥ? ಚುನಾವಣಾ ಆಯೋಗ ವಿಧ ವಿಧ ಜಾಹೀರಾತನ್ನ ಕೊಟ್ಟು ಮತದಾನ ಮಾಡಿ ಅಂತ ಕರೆಯೋದು, ಮತದಾನ ಮಾಡೋದಕ್ಕೆ ಬರುವಂತ ಮತದಾರರನ್ನ ಪೊಲೀಸರು ತಡೆದು ಬೆದರಿಕೆ ಹಾಕೋದು, ಇದಕ್ಕಿಂತ ದೊಡ್ಡ ವಿಪರ್ಯಾಸ ಬೇರೆ ಏನಿದೆ? ಪೊಲೀಸರ ಈ ದುರ್ವರ್ತನೆಯ ಬಗ್ಗೆ ತಕರಾರು ತೆಗೆದಂತ ಅಖಿಲೇಶ್ ಯಾದವ್ ಕಡೆಗೆ ಸುದ್ದಿಗೋಷ್ಠಿಯನ್ನೇ ಕರೆದು ಏನ್ ನಡೀತಾ ಇದೆ ಅನ್ನೋದನ್ನ ವಿವರವಾಗಿ ಹೇಳಿದ್ರು. ಬಿಜೆಪಿ ಸೋಲುವಂತ ಭೀತಿಯಲ್ಲಿ ವ್ಯವಸ್ಥೆಯನ್ನೇ ಹಾಳು ಮಾಡೋದಕ್ಕೆ ಹೊರಟಿದೆ ಅಂತ ಅಖಿಲೇಶ್ ಯಾದವ್ ಅವರು ಹೇಳಿದ್ರು.
Bharatiya Janata party ये उपचुनाव वोट से नहीं खोट से जीतना चाहती है। भाजपा हार के डर से प्रशासन पर बेईमानी करने का दबाव बना रही है। भारतीय जनता पार्टी हार के डर से पूरे प्रशासन पे दबाव बना रही है।
ಮಿರ್ಜಾಪುರ, ಮೀರಾಪುರಗಳಲ್ಲಿಯೂ ಕೂಡ ಮತದಾರರನ್ನ ತಡಿಲಾಗಿತ್ತು. ಆದ್ರೆ ಇದು ಯಾವುದನ್ನು ಪೊಲೀಸರು ತಾವಾಗಿಯೇ ಮಾಡಿದ್ದಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ. ಸರ್ಕಾರ ಅವರನ್ನ ಬಳಸ್ಕೊಂಡು ಇಷ್ಟೆಲ್ಲ ಅವಾಂತರ ಮಾಡಿದೆ. ಪೊಲೀಸರು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದ ತಪ್ಪದಂತೆ ನೋಡ್ಕೊಳ್ಳೋದಿಕ್ಕಿರೋರಲ್ವಾ? ಆದ್ರೆ ಯುಪಿ ಆದಿತ್ಯನಾಥ್ ಸರ್ಕಾರದ ಪ್ರಕಾರ ಬಿಜೆಪಿಗೆ ಬೇಡದವರನ್ನ ಮತದಾನ ಮಾಡದಂತೆ ತಡೆಯೋದು ಪೊಲೀಸರ ಕೆಲಸ. ಮತದಾನ ಮಾಡೋದಕ್ಕೆ ಬರೋರು, ಅದರಲ್ಲೂ ಮಹಿಳೆಯರಿಗೆ ಯಾವುದೇ ತೊಂದರೆ ಆಗದಂತೆ ನೋಡ್ಕೊಳ್ಬೇಕಾದಂತಹ ಪೊಲೀಸರೇ ಮಹಿಳೆಯರೆದುರು ಪುಂಡರಂತೆ ನಿಂತು ಬಿಡೋದು ಅಂತಂದ್ರೆ ಏನರ್ಥ? ನಮ್ಮದು ಮದರ್ ಆಫ್ ಡೆಮಾಕ್ರಸಿ, ನಮ್ಮಲ್ಲಿ ಧಾರ್ಮಿಕ ತಾರತಮ್ಯ ಅನ್ನೋದೇ ಇಲ್ವೇ ಇಲ್ಲ. ನಮ್ಮದು ಅತ್ಯಂತ ಪಾರದರ್ಶಕ ವ್ಯವಸ್ಥೆ ಅಂತ ಪ್ರಧಾನಿ ಮೋದಿಜಿಯವರು ಜಾಗತಿಕ ವೇದಿಕೆಗಳಲ್ಲಿ ನಿಂತು ಭಾಷಣ ಮಾಡ್ತಾರೆ. ಆ ವೇದಿಕೆಗಳಲ್ಲಿ ನಿನ್ನೆ ಪೊಲೀಸರು ಮಹಿಳಾ ಮತದಾರರಿಗೆ ಧಮಕಿ ಹಾಕುವಂತ ಒಂದು ವಿಡಿಯೋ ಬಂದ್ರೆ ನಮ್ಮ ದೇಶಕ್ಕೆ ಎಷ್ಟು ದೊಡ್ಡ ಅವಮಾನ. ಚುನಾವಣಾ ಪ್ರಕ್ರಿಯೆನೇ ಹಾಳು ಮಾಡುವಂತ ಈ ನಡೆ ಅತ್ಯಂತ ಹೇಯವಾದಂಥ ನಡೆಯಾಗಿದೆ. ಇಷ್ಟೆಲ್ಲ ಅವಾಂತರ ಆಗುವಾಗ ನೂರಾರು ಕೋಟಿ ನೂರಾರು ವರದಿಗಾರರು ಇರುವಂಥ ಈ ದೇಶದ ದೊಡ್ಡ ದೊಡ್ಡ ಚಾನೆಲ್ಗಳು ಎಲ್ಲಿ ಮಲಗಿದ್ವು? ಅವುಗಳಲ್ಲಿ ಈ ಬಗ್ಗೆ ಯಾವುದೇ ಒಂದೇ ಒಂದು ಗ್ರೌಂಡ್ ರಿಪೋರ್ಟ್ ಯಾಕೆ ಬರಲಿಲ್ಲ? ಸಮಾಜವಾದಿ ಪಕ್ಷ ಹಾಗೂ ಅದರ ಅಧ್ಯಕ್ಷ ಅಖಿಲೇಶ್ ಯಾದವ್ ನಿನ್ನೆ ಎಷ್ಟು ಅಲರ್ಟ್ ಇದ್ದು ಕ್ಷಣ ಕ್ಷಣದ ವಿವರಗಳನ್ನ, ವಿಡಿಯೋಗಳನ್ನ ಟ್ವೀಟ್ ಮಾಡದೆ ಹೋಗಿದ್ರೆ ಏನಾಗಿರ್ತಿತ್ತು? ಅಖಿಲೇಶ್ ಅವರ ಈ ಸರಣಿ ಟ್ವೀಟ್ನ ಪರಿಣಾಮ ಎಷ್ಟಿತ್ತು ಅಂತ ಅಂದ್ರೆ, ಈ ಸಾಮಾನ್ಯವಾಗಿ ಮೂಕ ಪ್ರೇಕ್ಷಕನಾಗುವಂತಹ ಚುನಾವಣಾ ಆಯೋಗ ಕೂಡ ಕೊನೆಗೆ ಅನಿವಾರ್ಯವಾಗಿ ಕ್ರಮವನ್ನು ಕೈಗೊಳ್ಳಲೇಬೇಕಾಯಿತು. SP ಹಾಗೂ ಅಖಿಲೇಶ್ರಿಂದ ಕಾಂಗ್ರೆಸ್ ಪಕ್ಷ ಕಲಿಬೇಕಾಗಿದ್ದು ಬಹಳಷ್ಟಿದೆ. ಮತದಾನ ನಡೆಯುವಂತಹ ಮುನ್ನಾ ದಿನ ಹಾಗೂ ಮತದಾನದ ದಿನ ಪಕ್ಷ ಎಷ್ಟು ಎಚ್ಚರಿಕೆಯಿಂದ ಇರಬೇಕು, ತಳಮಟ್ಟದಲ್ಲಿ ಹೇಗೆ ನಿಗಾ ಇಟ್ಟು ಕಾರ್ಯನಿರ್ವಹಿಸಬೇಕು ಅನ್ನೋದನ್ನ ಕಾಂಗ್ರೆಸ್ ಅಖಿಲೇಶ್ರಿಂದ ಕಲ್ತ್ಕೊಳ್ಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.